Hi friends, welcome to Shobha Ladies Fashion. Friends, ನಾನಿವತ್ತು ಪಲ್ಲು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇನ್ನೊಂದು ಸ್ಯಾರಿಗೆ ಹಾಕ್ತಾ ಇದ್ದೀನಿ. ನಿನ್ನೆ ಒಂದು ಸ್ಯಾರಿಗೆ ಹಾಕಿದೆ, ಇವತ್ತು ಇನ್ನೊಂದು ಸ್ಯಾರಿಗೆ ಹಾಕ್ತಾಯಿದ್ದೀನಿ. ಅದು ಇನ್ನೊಂದು ಡಿಸೈನ್ ನೋಡಿ, ಈ ಥರ ಇದೆ. ಇದು ತುಂಬಾ ಚೆನ್ನಾಗಿದೆ ನೋಡಿ, ಸಿಂಪಲ್ಲಾಗಿ. ಇದು ಆಲ್ರೆಡಿ ನಿಮಗೆ ಈ ಡಿಸೈನ್ ತೋರಿಸಿದ್ದೀನಿ, ನನ್ನ ಸ್ಯಾರಿಗೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಪೂಜಾದೊಂದು ಲೆಹೆಂಗ ಕೂಡ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಡಿಸೈನು. ಫ್ರೆಂಡ್ಸ್, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಒಂದು ಸಿಂಪಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ತುಂಬ ಸಿಂಪಲಾಗಿರುವಂಥ ರಂಗೋಲಿನೇ ಹಾಕಿದ್ದೀನಿ ಇವತ್ತು, ಶುಕ್ರವಾರ ಇವತ್ತು. ಹಾಗೆ ಕ್ಲೈಮೇಟ್ ನೋಡಿ ಇವತ್ತು ಹೇಗಿದೆ ಅಂತ. ಮಳೆ ಬೇರೆ ಬರೋ ಆಗಿದೆ ಇವತ್ತು ಕೂಡ, ನಿನ್ನೆನೂ ಬಂತು, ಇವತ್ತು ಬರೋ ಆಗಿದೆ. ಹಾಯ್ ಫ್ರೆಂಡ್ಸ್, ನಾನೀಗ ಅಂಗಡಿಗೆ ಬಂದಿದ್ದೀನಿ. ಸಂಜೆ ಪೂಜೆ ಎಲ್ಲ ಆಯಿತು. ಮನೇಲಿ ಪೂಜೆ ಮಾಡಿ ಬಂದೆ. ಇವತ್ತು ಮನೇಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೀನಿ, ಒಂದು ಚಿಕ್ಕದಾಗಿರುವಂಥದ್ದು. ಇಲ್ಲಿ ಅಗರಬತ್ತಿ ಏನು ಇಡೋದಕ್ಕೆ ಜಾಗ ಇಲ್ಲ, ಆದರೂ ಅಲ್ಲೇ ಇಟ್ಟಿದ್ದೀನಿ ನೋಡಿ. ಒಂದೇ ಫೋಟೋ ಇರೋದು, ಅದಕ್ಕೆ ಒಂದೆರಡು ಅಗರಬತ್ತಿ ಹಚ್ಚಿ ಪೂಜೆ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ದೀಪ ಎಲ್ಲ ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಥರ ಮಾಡಿಸ್ಬೇಕು, ಆದರೆ ಮಾಡ್ಸೋಕ್ಕಾಗಿಲ್ಲ. ಮುಂದೆ ಯಾವಾಗಾದರೂ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಏನು ವೀಡಿಯೋನೇ ಮಾಡಿಲ್ಲ. ನೋಡಿ, ಇವತ್ತು ಅರ್ಜೆಂಟಾಗಿ ನನಗೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ರೆಡ್ ಕಲರ್ ಬ್ಲೌಸು, ಇನ್ನೂ ಸ್ಟಿಚ್ ಮಾಡಬೇಕು, ಎಲ್ಲ ಆಗಿದೆ. ಓವರ್ಲಾಕ್ ಮಾಡಿಬಿಟ್ಟು ಸೈಡ್ ಜಾಯಿಂಟ್ ಮಾಡಬೇಕಷ್ಟೆ. ಇವತ್ತು ನಾನು ಅರ್ಜೆಂಟಾಗಿ ಏನಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂದರೆ, ಓಂ ಶಕ್ತಿಗೆ ಹೋಗ್ತಾಯಿದ್ದೀನಿ, ಹಾಗಾಗಿ ರೆಡ್ ಕಲರೇ ಉಟ್ಕೋಬೇಕಲ್ವ, ಅದಕ್ಕೆ ರೆಡ್ ಕಲರ್ ಬ್ಲೌಸ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇವತ್ತೇ 1 ಅವರ್ಗೆಲ್ಲ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ. ಬೇಕು ಅಂದಾಗ ಏನು ಮಾಡೋಕ್ಕಾಗಲ್ಲ, ಸ್ಟಿಚ್ ಮಾಡ್ಕೊಳ್ಳೇಬೇಕು. ಹಾಗೆ ಫ್ರೆಂಡ್ಸ್, ಓಂ ಶಕ್ತಿಗೆ ನಾನು ಮಾಲೆ ಹಾಕ್ಕೊಂಡು ಹೋಗ್ತಾಯಿಲ್ಲ, ಸಿವಿಲ್ ಡ್ರೆಸ್ಸಲ್ಲೇ ಹೋಗ್ತಾಯಿದ್ದೀನಿ. ಯಾಕಂದರೆ ಈಗ ನಾವು ಮಾಲೆ ಹಾಕೋ ಹಾಗೂ ಇಲ್ಲ, ಹಾಗೆ ನಾನು ಮಾಲೆ ಹಾಕಬೇಕು ಅಂದ್ಕೊಂಡು ಇರಲಿಲ್ಲ. ಅದಕ್ಕೆ ಸುಮ್ಮನೆ ಹೋಗ್ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡ್ಕೊಂಬರೋಣ ಅಂತಷ್ಟೇ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರ, ನಾಳೆ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ದೊಡ್ಡಬಳ್ಳಾಪುರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಹೋಗೋದು, ಅಂದರೆ ಭಾನುವಾರ ಹೋಗೋದು. ಶನಿವಾರ ಸಂಜೆ ನಾನು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಹೋಗಿ ನೈಟ್ ವಾಪಸ್ ಬರೋದು ಅಂತ ಹೇಳಿದ್ದಾರೆ. ನೋಡೋಣ, ಭಾನುವಾರ ನೈಟ್ ಆಗುತ್ತಾ ಇಲ್ಲ ಸೋಮವಾರ ಬೆಳಗ್ಗೆ ಆಗುತ್ತಾ ಗೊತ್ತಿಲ್ಲ.
ಆದರೆ ಒಂದೇ ದಿನವೇ ಹೋಗ್ತಾ ಇರೋದು. ಅದಕ್ಕೆ ಬೆಳಗ್ಗೆ ಹೋಗಿ ನೈಟ್ ವಾಪಸ್ ಬರ್ಬೋದಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಈ ಬ್ಲೌಸಿನ ಸ್ವಲ್ಪ ಸ್ಟಿಚ್ ಮಾಡೋದಿದೆ, ಅದನ್ನು ಸ್ಟಿಚ್ ಮಾಡಿಬಿಡ್ತೀನಿ ಬೇಗ. ಫ್ರೆಂಡ್ಸ್ ನೋಡಿ, ಈಗ ಬ್ಲೌಸ್ ರೆಡಿ ಆಯಿತು. ನಾನು ಸ್ಲೀವ್ ಬಂದು ಈ ಥರ ಪಫ್ ಸ್ಲೀವ್ ಇಟ್ಕೊಂಡಿದ್ದೀನಿ. ಹಾಫ್ ಸ್ಲೀವ್ಗೆ ಪಫ್ ಸ್ಲೀವ್ ಇಟ್ಟಿದ್ದೀನಿ. ಬ್ಯಾಕ್ ಬಂದು ಈ ಥರ ನೆಕ್ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಶನಿವಾರ, ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿದ್ದಾಳೆ. ಇವತ್ತು ನಾನು ಮಾಡಿಲ್ಲ. ಹಾಗೆ ಇವತ್ತು ಫ್ರೀ ಆಗಿಬಿಟ್ಟಿದ್ದಾಳೆ. ಸ್ಯಾರಿ ಎಲ್ಲ ಉಟ್ಕೊಂಡು ಎಲ್ಲ ಹೋಗಿದ್ದಾರೆ. ಎಲ್ಲ ಹೋಗ್ತಾ ಇದ್ದೀರಾ ಅಂತ ಸ್ವಲ್ಪ ನಿನ್ ಮುಖಸ್ತಾ ಇಲ್ಲ ಫ್ಲಾಕ್ ಈ ಕಡೆ ಬಾ.
ಇಸ್ಕಾನ್ಗೆ ಹೋಗ್ತಿದ್ದೀವಿ. ಇಸ್ಕಾನ್ಗೆ ಹೋಗ್ತಿದ್ದೀವಿ ಗಾಯ್ಸ್ ಇವತ್ತು, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ಈ ಔಟ್ಫಿಟ್ಟು ಟ್ರೆಡಿಷ್ನಲ್ ಆಗಿ ಬರಬೇಕು ಅಂತ ಹೇಳ್ಬಿಟ್ಟು ಒಬ್ರು ಮೇಡಮ್ ಕಮಾಂಡ್ ಮಾಡಿದ್ದಾರೆ ನಮಗೆ. ಹಂಗಾಗಿ ಟ್ರೆಡಿಷ್ನಲ್ ಔಟ್ಫಿಟ್ ಅಷ್ಟೇ ಗೈಸ್, ಇನ್ನೇನು ಇಲ್ಲ.
ಯಾರು ಅವರು? ಪ್ರೀತಿ ಅಂತ.
ಪ್ರೀತಿ ಅಂತ.
ಓಕೆ, ಹೋಗ್ಬಿಟ್ಟು ಬನ್ನಿರಿ.
Okay, bye bye.
ಹ್ಞೂ ಸರಿ. ಹಾಯ್ ಫ್ರೆಂಡ್ಸ್, ನನಗೂ ಕೂಡ ಬಿಳಿ ಕೂದಲಾಗಿದೆ ನೋಡಿ. ಅದು ಫ್ರಂಟಲ್ಲಿ ಮಾತ್ರನೇ, ಬ್ಯಾಕಲ್ಲೂ ಇಲ್ಲ. ಅದಕ್ಕೆ ನಾನು ಈ ಥರ ಡೈ ಹಾಕ್ಕೊತೀನಿ. ಡೈ ಅಂದರೆ ಇದು ಬ್ಲಾಕ್ ಮೆಹಂದಿ. ಇದು ಶಾಂಪು ಬರುತ್ತಲ್ವ, ಬ್ಲಾಕ್ ಶಾಂಪು, ಅದು ಕೂಡ ಯೂಸ್ ಮಾಡ್ತೀನಿ. ಆದರೆ ಅದೆಲ್ಲ ಕೆಮಿಕಲ್ ಜಾಸ್ತಿ ಇರುತ್ತೆ, ಇದರಲ್ಲೂ ಕೆಮಿಕಲ್ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಇದು 15 ದಿನಕ್ಕೊಂದ್ಸರಿ ಹಾಕ್ಕೊತಾ ಇರ್ತೀವಿ. ಯಾವುದೇ ಆಗಲಿ ಒಂದು 15 ದಿನವೂ ಇರಲ್ಲ, ಒಂದು ವಾರ ಅಷ್ಟೇ ಇರುತ್ತೆ. ಬೇಗ ಬಿಳಿ ಕೂದಲು ಹಾಕ್ಬಿಡುತ್ತೆ. ಈಗೆಲ್ಲ ತಿಂತಾ ಇರೋ ಫುಡ್ಡಲ್ಲೆಲ್ಲ ವಿಟಮಿನ್ಸ್ ಏನೂ ಇರಲ್ಲ, ಹಾಗಾಗಿ ಬೇಗ ಬಿಳಿ ಕೂದಲೆಲ್ಲ ಬರ್ತಾ ಇರುತ್ತೆ. ನಾವು ಎಷ್ಟೇ ಕೇರ್ ಮಾಡಿದ್ರು ಈ ಥರ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಇದು ನೀರಲ್ಲಿ ಕಲಸ್ಬಿಟ್ಟು ಹಚ್ಕೊಂಡು 1 ಅವರ್ ಬಿಟ್ಟು ಸ್ನಾನ ಮಾಡಬೇಕು. ಈಗ ನಾನು ಫ್ರಂಟಿಗೆ ಮಾತ್ರ ಹಾಕಿದ್ದೀನಿ, ಬ್ಯಾಕೆಲ್ಲ ಏನೂ ಹಾಕಿಲ್ಲ, ಕೂದಲಿಗೆಲ್ಲ ಏನೂ ಹಾಕಿಲ್ಲ, ಬರೀ ಇಷ್ಟು ಮಾತ್ರನೇ ಹಾಕಿದ್ದೀನಿ. ಅಷ್ಟಕ್ಕೆ ಒಂದು ಪ್ಯಾಕೆಟ್ ಆಗುತ್ತೆ. ನಾನು ಫುಲ್ಲು ಇಡೀ ಕೂದಲಿಗೆಲ್ಲ ಹಾಕಬೇಕು ಅಂದರೆ ಈ ಥರದ್ದು 4 ಪ್ಯಾಕೆಟ್ ಬೇಕು. ನಾನು ಬರೀ ಫ್ರಂಟ್ ಮಾತ್ರ ಹಾಕಿದ್ದೀನಿ, ಯಾಕಂದ್ರೆ ನನಗೆ ಇಲ್ಲಿ ಮಾತ್ರನೇ ಇರೋದು, ಬೇರೆ ಇನ್ನೆಲ್ಲೂ ಬಿಳಿ ಕೂದಲಿಲ್ಲ. ಅದಕ್ಕೆ ನಾನು ಇಷ್ಟು ಮಾತ್ರನೇ ಹಾಕ್ತಾಯಿದ್ದೀನಿ. ಬರೀ
ಆಯ್ತು, ಸೌಂಡ್ ಕೇಳಿಸುತ್ತೆ.
ನೋಡಿ, ನಿನ್ನ ಸೌಂಡ್ ಕೇಳಿಸುತ್ತಂತೆ, ಗೆಜ್ಜೆ ಗಲ್ ಗಲ್ ಅಂತ, ನೀನೇ ಬರ್ತಾ ಇದೀಯ ಅಂತ ನೋಡು.
ನಾನೇ ಎಷ್ಟೋ ಜನ ಕಾಲ್ ಚೈನ್ ಹಾಕೊಂಬರ್ತಾರೆ.
ನಿನ್ನ ಕಾಲ್ ಚೈನ್ ಸೌಂಡೇ ಬೇರೆ,
ನಿನ್ ಕಾಲ್ ಚೈನ್ ಬೇರೆ. ಯಾಕೆ?
ನಿಂದು ಬೇಗ ಗೊತ್ತಾಗ್ಬಿಡುತ್ತಂತೆ.
ಅದು ಹೆಂಗೆ ಅಂತಲ್ಲ, ನನಗಿನ್ನ ಜಾಸ್ತಿ ಗೆಜ್ಜೆ ಹಾಕೊಂತಾರೆ, ಓಡಾಡ್ತಾರಲ್ಲ.
ಅದು ಹಂಗೆ ಹಂಗಲ್ಲ ಓಡಾಡೋದು, ನೀನು ಅಲ್ಲಿ ಫೀಲ್ ಆಗುತ್ತೆ ನೀನು ಬರ್ತಾ ಇದೆಯಾ ಅಂತ. ಫ್ರೆಂಡ್ಸ್, ಈಗ ನೋಡಿ ಟೈಮ್ ಬಂದು 3 ಗಂಟೆ ಆಯಿತು. ಇನ್ನು ರೆಡಿ ಆಗಿದ್ದೀನಿ ಊರಿಗೆ ಹೋಗೋದಕ್ಕೆ, ಅಂದರೆ ದೊಡ್ಡಬಳ್ಳಾಪುರಕ್ಕೆ ಹೋಗೋದಕ್ಕೆ. ನೋಡಿ ಲಗೇಜ್ ಕೂಡ ರೆಡಿ ಆಗಿದೆ. ಬರೀ ಒಂದು ಜೊತೆ ಬಟ್ಟೆ ಅಷ್ಟೇ ತೊಗೊಂಡಿದ್ದೀನಿ, ಒನ್ ಡೇ ಅಲ್ವಾ, ಹಾಗಾಗಿ ಒಂದು ಜೊತೆ ಬಟ್ಟೆ ಅಷ್ಟೇ ತೊಗೊಂಡಿದ್ದೀನಿ. ನಮ್ಮ ಪೂಜಾ ನೋಡಿ, ಇವತ್ತು ಸಾಟರ್ಡೆ ಇಸ್ಕಾನ್ಗೆ ಹೋಗ್ಬೇಡ ಅಂತ ಹೇಳಿದೆ, ಕೇಳಲೇ ಇಲ್ಲ.
ಏನು ಕಾಣಿಸಿಲ್ಲ ಬ್ಲಾಕ್.
ಹಾಂ, ಇವಾಗ ಕಾಣಿಸ್ತೈತೆ.
ವೀಕೆಂಡಲ್ಲಿ ಎಲ್ಲೂ ಹೋಗ್ಬೇಡ ಅಂತ ಹೇಳ್ತೀನಿ, ಆದರೂ ಹೋಗ್ತಾಳೆ ನೋಡಿ. ಇವಾಗ ಬಂದಿದ್ದಾಳೆ, ಇಷ್ಟೊತ್ತಾಗಿದೆ.
ವೀಕೆಂಡಲ್ಲೇ ಅಲ್ವಾ ಗೈಸ್, ಫ್ರೆಂಡ್ಸು ಎಲ್ಲರೂ ಫ್ರೀ ಇರೋದು ವೀಕೆಂಡಲ್ಲೇ.
ಇಷ್ಟೊತ್ತಾಗಿದೆ.
ಎಲ್ಲಾದರೂ ಹೋಗ್ಬೇಕಂದ್ರೆ ಹೋಗ್ಬೇಕು.
ಫ್ರೀ ಇರ್ತೈತೆ ಅಲ್ಲಿ, ಫುಲ್ ರಶ್. ಎಲ್ಲೋದ್ರೂ ವೀಕೆಂಡಲ್ಲಿ ಹೋಗ್ಬಾರ್ದು, ಫುಲ್ ರಶ್ ಇರುತ್ತೆ. ಅದಕ್ಕೆ ನಾವೆಲ್ಲೂ ಹೋಗಲ್ಲ.
ಹೋಗ್ಬೇಕು ಅಂತ ಒಂದ್ಸರಿ ಫಿಕ್ಸ್ ಆದ್ಮೇಲೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬಾರ್ದು ಅಷ್ಟೇ.
ಹೋಗ್ಲಿ ಬಿಡು, ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ಸೂಪರ್ ಸೂಪರ್ ಆಗಿದೆ ಇಸ್ಕಾನ್.
ಓಕೆ ಫ್ರೆಂಡ್ಸ್, ನಾನೀಗ ಟೈಮ್ ಆಯಿತು, ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಪೂಜಾನ ಬಿಟ್ಬಿಟ್ಟು. ನಮ್ಮ ಪೂಜಾ ಫುಲ್ ಫೀಲಿಂಗ್ ಆಗಿಬಿಟ್ಟಿದ್ದಾಳೆ.
ಹೌದು ಗೈಸ್, ನನ್ನ ಬಿಟ್ಬಿಟ್ಟು ಹೋಗ್ತಿದ್ದಾರೆ.
ಬಾಯ್ ಪೂಜಾ.
ಬಾಯ್. ಏನಮ್ಮ ಹೊಸ ಟಾಪ್ ಇಸ್ಕೊಂಡ್ಬಿಟ್ಟಿದ್ಯಾ?
ಎಸ್, ಚೆನ್ನಾಯ್ತಾ ಫ್ರೆಂಡ್ಸ್?
ನಾನು
ಚೆನ್ನಾಗಿದೆಯಾ ಹೊಸ ಟಾಪ್, ಲಾಂಗ್ ಟಾಪು ನೋಡಿ, ಅಂಬ್ರೆಲ್ಲ ಚೆನ್ನಾಗಿದೆ.
ನಮ್ಮ ಆಂಟಿ ಹತ್ರ ಇಸ್ಕೊಂಡಿರೋದು.
ನನಗೆ ಈ ನಡುವೆ ಈ ಥರ ಟಾಪ್ಸ್ ಎಲ್ಲ ತುಂಬ ಇಷ್ಟ ಆಗ್ತೈತೆ. ಶಾರ್ಟ್ ಟಾಪ್ಗಿಂತ ಈ ಥರ ಲಾಂಗ್ ಟಾಪ್ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಇದೇ ಹಾಕ್ಕೊತಾ ಇದ್ದೀನಿ ಈಗ. ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದ್ದೀನಿ
ನನಗೆ
ನಿನಗೆ? ನಾಳೆ.
ನಾಳೆ ನ್ಯೂ ಇಯರ್ ಕೊಡಿಸು,
ಸರಿ, ಟೈಮ್ ಆಯಿತು, ಕೊಡು. ನಾನು ಆಯಿತು,
ನ್ಯೂ ಇಯರ್ ಕೊಡಿಸು. ನೀನು ಹೆಂಗೂ ಎರಡೆರಡು ಬ್ಯಾಗ್ ಎತ್ತಕ್ಕಾಗಲ್ಲ, ಅದ್ರೊಳಗಡೆ ನಿಕ್ಕೋ.
ಅದು ಇಷ್ಟ.
ಪಾಪ ಇವತ್ತು ಕ್ಯಾರಿ ಮಾಡೋದಕ್ಕೆ ಬ್ಯಾಗು ಇಲ್ಲ, ಒಬ್ಬರೇ ಕ್ಯಾರಿ ಮಾಡ್ಕೊಂಡು ಹೋಗ್ತಿದ್ದಾರೆ.
ನಮ್ಮ ಪೂಜಾನ ಜಾಸ್ತಿ ಮಿಸ್ ಮಾಡ್ಕೊತಾ ಇದ್ದೀನಿ.
ಬ್ಯಾಗ್ ಕ್ಯಾರಿ ಮಾಡೋಕೆ ನೋಡಿ ಗೈಸ್, ಬ್ಯಾಗ್ ಕ್ಯಾರಿಯರ್ ಅಂತೆ ನಾನು.
ಇದರಲ್ಲಿ ಒಂದೇ ಒಂದು ಜೊತೆ ಬಟ್ಟೆ ಇಡಿಸುತ್ತೆ, ಅದಕ್ಕೆ ಚಿಕ್ಕ ಬ್ಯಾಗ್ ಇದು. ಇನ್ನೊಂದು ಸ್ವಲ್ಪ ದೊಡ್ಡದು ಇಸ್ಕೊಂಡಿದ್ರೆ ಕರೆಕ್ಟಾಗಿರ್ತಾ ಇತ್ತು. ನನಗೀಗ ಹ್ಯಾಂಡ್ ಬ್ಯಾಗ್ ಎಲ್ಲ ಎತ್ಕೊಂಡು ಹೋಗೋದು ಕಷ್ಟ, ಕೈಯಲ್ಲಿ ಕೈ ನೋವು ಬರ್ತೈತೆ. ಅದಕ್ಕೆ
ಇಲ್ಲಿ ಯಾರೋ ಒಬ್ರು ಬಂದಿದ್ದಾರೆ, ಬನ್ನಿ ಇಲ್ಲಿ ಒಳಗಡೆ ಸ್ವಲ್ಪ.
ನಮ್ಮನ್ನು ಡ್ರಾಪ್ ಮಾಡೋಕ್ಕೆ
ಬೇಡ, ಸುಮ್ಮನೆ.
ಲಕ್ಷ್ಮಿ ಆಂಟಿ ಬಂದಿದ್ದಾರೆ
ಕೊಡಂಗೆ.
ನೀವು ಅಮ್ಮನ ಡ್ರಾಪ್
ನಮ್ಮಮ್ಮನ ಡ್ರಾಪ್ ಮಾಡೋದಕ್ಕೆ. ಹಾಯ್ ಹೇಳಿ.
ಹಾಯ್, ಬಾ ಹೋಗೋಣ.
ಸರಿ ಕೊಡಿ. ಸರಿ, ಬಾಯ್.
ಬಾಯ್ ಬಾಯ್.
ನೀನು ಹೋಗಿಲ್ಲ?
ಚಾರ್ಜರ್ ಮರ್ತೋಗ್ಬಿಟ್ಟಿದ್ದೀನಿ. ಕುತ್ಕೊಂಡ್ಲಾ?
ಕೂತ್ಕೋ. ಕೂತ್ಕೊಂಡ.
ಹ್ಞೂ
ಹ್ಯಾಪಿ ಜರ್ನಿ, ಒಳ್ಳೇದಾಗ್ಲಿ. ಹೋಗ್ಬಿಟ್ಟು.
ಸರಿ, ಬಾಯ್ ಲಕ್ಷ್ಮಿ. ನಮ್ಮ ಲಕ್ಷ್ಮಿ ಡ್ರಾಪ್ ಮಾಡಿದ್ಲು ನನ್ನ.
ಹ್ಞೂ, ಬಾಯ್
ಈಗ ಇಲ್ಲಿಂದ ನಡ್ಕೊಂಡು ಹೋಗ್ತೀನಿ. ಸರಿ, ಬಾಯ್.
ಬಾಯ್.
Thank you.
ಪರವಾಗಿಲ್ಲ.
ಫ್ರೆಂಡ್ಸ್, ಈಗ ಲಕ್ಷ್ಮಿ ಸ್ವಲ್ಪ ದೂರ ಡ್ರಾಪ್ ಮಾಡೋದ್ಲು ಮೇನ್ ಫ್ರೆಂಡ್ಸ್, ನಾನೀಗ ಬಸ್ಸಲ್ಲಿ ಹೋಗಬೇಕು. ಅಂದರೆ ಎರಡು ಬಸ್ಸು ಚೇಂಜ್ ಮಾಡಬೇಕು. ಲಕ್ಷ್ಮಿ ಒಂದು ಸ್ವಲ್ಪ ದೂರನೇ ಡ್ರಾಪ್ ಮಾಡಿದ್ಲು, ಯಾಕಂದರೆ ಮೇನ್ ರೋಡಲ್ಲೆಲ್ಲ ಓಡಿಸೋದಕ್ಕೆ ಕಷ್ಟ ಅಂತ ಮೇನ್ ರೋಡಲ್ಲೆಲ್ಲ ಓಡ್ಸೋಕ್ಕೆ ಬರಲ್ಲ ಅಂದ್ಲು. ಅದಕ್ಕೆ ಒಂದು ಸ್ವಲ್ಪ ದೂರ ಡ್ರಾಪ್ ತಗೊಂಡೆ. ಇಲ್ಲಿಂದ ಇನ್ನೊಂದು ಸ್ವಲ್ಪ, ಅಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಮಾತ್ರ ನಡಿಬೇಕಷ್ಟೇ. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಬಸ್ ಸ್ಟ್ಯಾಂಡ್ ಬಂತು, ಇಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ. ನೋಡಿ, ಇದೇ ಬಸ್ ಸ್ಟ್ಯಾಂಡು.
ಫ್ರೆಂಡ್ಸ್, ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಇನ್ನೂ ಒಂದು ಬಸ್ಸು ಬಂದಿಲ್ಲ, ಒಂದೆರಡು ನಿಮಿಷ ವೆಯ್ಟ್ ಮಾಡಬೇಕು. ಫ್ರೆಂಡ್ಸ್, ಇದು ಹೆಬ್ಬಾಳದಲ್ಲಿರೋ ಅಂಥದ್ದು ಶನೇಶ್ವರ ದೇವಸ್ಥಾನ ಇದು. ಇಲ್ಲಿ ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ದರ್ಶನ ಎಲ್ಲ ಆಯಿತು, ಈಗ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ತುಂಬ ಸರಿ ಅನ್ಕೊತಾ ಇದ್ದೆ. ತುಂಬ ಸರಿ ಈ ಕಡೆನೇ ಓಡಾಡ್ತೀವಿ, ಆದರೆ ದರ್ಶನ ಮಾಡಿಕೊಂಡು ಯಾವತ್ತೂ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ದಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಎಲ್ಲ. ಆದರೆ ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ವೀಡಿಯೋ ಮಾಡ್ಬೋದಾ ಮಾಡಬಾರ್ದು ಅಂತೇಳಿ ಸ್ವಲ್ಪನೇ ಮಾಡಿದ್ದೀನಿ ಅಷ್ಟೇ. ಫ್ರೆಂಡ್ಸ್ ನೋಡಿ, ಈಗ ಹೆಬ್ಬಾಳದಲ್ಲಿ ಇಲ್ಲಿ ಇಳಿದ್ಬಿಟ್ಟು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಇಲ್ಲಿಂದ ಒಂದೆರಡು ಕಿಲೋಮೀಟ್ರಷ್ಟು ದೂರ ಹೋಗಬೇಕು ಇನ್ನೊಂದು ಬಸ್ಗೆ. ಇಲ್ಲೊಂದು ರೈಲ್ವೆ ಟ್ರಾಕ್ ಬರುತ್ತೆ, ಇಲ್ಲಿ ನಡ್ಕೊಂಡು ಇಲ್ಲಿ ಎಷ್ಟೊಂದು ಐಟಮ್ಸ್ ಇದೆ. ತುಂಬ ಅಂಗಡಿಗಳಾಗ್ಬಿಟ್ಟಿದೆ. ಫಸ್ಟೆಲ್ಲ ಒಂಥರ ಇತ್ತು, ಇವಾಗೇ ಒಂಥರ ಇದೆ. ತುಂಬ ದಿನ ಆಯಿತು ಈ ರೋಡಲ್ಲೆಲ್ಲ ಬಂದು, ಯಾಕಂದರೆ ಬಸ್ಸಲ್ಲಿ ಜಾಸ್ತಿ ಓಡಾಡಲ್ವಾ, ಅದಕ್ಕೆ. ಬಸ್ಸಲ್ಲಿ ಜಾಸ್ತಿ ಓಡಾಡಲ್ಲ, ಜಾಸ್ತಿ ನಾವು ಟ್ರೈನಲ್ಲೇ ಓಡಾಡ್ತಾ ಇದ್ದಿದ್ದು. ಇವತ್ತು ಬಸ್ಸಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ನಡೆಯೋದಕ್ಕೋಸ್ಕರನೇ ಅರ್ಧ ಬರಲ್ಲ. ಫ್ರೆಂಡ್ಸ್, ಈಗ ಇಲ್ಲಿಂದ ದೊಡ್ಡಬಳ್ಳಾಪುರಗೆ 1 ಅವರ್ ಜರ್ನಿ ಆಗುತ್ತೆ. ನೋಡಿ, ಈಗ ಬಸ್ ಸ್ಟ್ಯಾಂಡ್ ಬಂತು. ಇಲ್ಲಿ ಜಾಸ್ತಿ ಬಸ್ಗಳೇ ಸಿಗಲ್ಲ, ತುಂಬ ಹೊತ್ತು ಕಾಯಬೇಕು. ನಮಗೆ ಟ್ರೈನಲ್ಲಿ ಓಡಾಡಿ ಅಭ್ಯಾಸ ಆಗಿಬಿಟ್ಟಿದೆ, ಬಸ್ಸಿಗೆಲ್ಲ ಕಾಯಬೇಕು ಅಂದರೆ ತುಂಬ ಬೇಜಾರಾಗ್ತೈತೆ. ನೋಡಿ, ಇದೆ ಬಸ್ ಸ್ಟ್ಯಾಂಡು. ಇನ್ನು ಬಸ್ ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ, ಕಾಯಬೇಕು.
ಫ್ರೆಂಡ್ಸ್, ಊರಿಗೆ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ 6 ಗಂಟೆ ಆಯಿತು. ನೋಡಿ, ಇದು ನಮ್ಮ ಅಂಗಡಿ. ಇಲ್ಲಿ ನಮ್ಮ ಅಪ್ಪ, ನನ್ನ ತಮ್ಮ ಇದ್ದಾರೆ. ಇವ್ರನ್ನ ಫಸ್ಟು ಮಾತಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗಿದ್ದೀನಿ. ಅಮ್ಮ ಪೂಜೆ ಮಾಡ್ತಾಯಿದ್ರು. ಅಮ್ಮ ಮಾಲೆ ಹಾಕ್ಕೊಂಡಿದ್ದಾರೆ. ಈಗ ದೇವಸ್ಥಾನಕ್ಕೂ ಹೋಗಬೇಕು, ಹಾಗಾಗಿ ಟೈಮ್ ಆಯಿತು ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ವೀಡಿಯೋನಲ್ಲಿ ಕೂಡ ಏನು ಮಾತಾಡ್ಸೋದಕ್ಕಾಗಿಲ್ಲ, ಯಾಕಂದರೆ ದೇವಸ್ಥಾನದಲ್ಲಿ ಭಜನೆ ಎಲ್ಲ ಇರುತ್ತಲ್ವ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿ ಹೋದರು.
ಹಾಯ್ ಹಾಯ್ ಹೇಳ್ರಿ, ಹಾಯ್ ಅನ್ಬೇಕು. ಮನ್ವಿತಾ, ಮನ್ವಿತಾ.
ಫ್ರೆಂಡ್ಸ್, ಇವರಿಬ್ಬರು ನನ್ನ ಚಿಕ್ಕ ತಮ್ಮನ ಮಕ್ಕಳು. ಹಾಗೆ ನನ್ನ ದೊಡ್ಡ ತಮ್ಮನ ಮಗಳು ನಮ್ಮ ಚಿನ್ನಿ ಇದ್ದಾಳಲ್ಲ, ಅವಳು ಊರಿಗೆ ಹೋಗಿದ್ದಾಳೆ.
ಹಾಯ್ ಹೇಳು. ಹಾಂ ಹಾಂ, ಮತ್ತೆ ವಿಡಿಯೋ ಮಾಡು ಅಂತ ಯಾಕೆ ಹೇಳ್ದೆ?
ಹೇಳಮ್ಮ ನೀನು.
ನೀನು ಸೈಕಲ್ ಎತ್ಕೊಂಡು ಹೋಗ್ಲಾ? ಹ್ಞೂ, ಸೈಕಲ್ ಎತ್ಕೊಂಡು ಹೋಗ್ಲಾ?
ಸೈಕಲ್ ಯಾರು ತಂದಿದ್ದು ನಿಂದು?
ಅಪ್ಪ.
ಅಪ್ಪ ತಂದಿದ್ದಂತೆ. ನಾನು ಕೊಡ್ತೀನಿ ಒಂದು ರೌಂಡು.
ಹ್ಞೂ.
ಬಂಗಾರಿಯಾ.
ಏನನ್ನ?
ಫ್ರೆಂಡ್ಸ್, ನೋಡಿ, ನಮ್ಮ ಅಪ್ಪಗೆ ಇವತ್ತು ಕೈಗೆ ಉಗುರ್ಸುತ್ತೇನೋ ಬಂದಿದೆ ಬೆರಳು ನೋಡಿ. ಅದಕ್ಕೆ ಉಗುರ್ಸುತ್ತು ಬಂದಾಗ ಈ ಥರ ನಿಂಬೆಹಣ್ಣು ಇಟ್ಕೊತಾರೆ. ನಿಂಬೆಹಣ್ಣು ಇಟ್ಕೊಂಡ್ರೆ ಬೇಗ ಹೋಗುತ್ತೆ ಅಂತ. ಫ್ರೆಂಡ್ಸ್, ಉಗುರು ಸುತ್ತಂತಕ್ಕೂ ಬಂದರೆ ಏನು ಕೆಲಸನೂ ಮಾಡೋದಕ್ಕಾಗಲ್ಲ, ತುಂಬ ಕೈ ನೋವಿರುತ್ತೆ. ಫ್ರೆಂಡ್ಸ್, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.